ಕುಟುಂಬ ವಿಷಯ ಬಂದಾಗ ನಾವೆಲ್ಲ ಒಂದು, ರಾಜಕಾರಣ ಬೇರೆ ಬೇರೆ. ಯಾರು ಹೇಳ್ತಾರೆ ಇದನ್ನು? ಜಾರಕಿಹೊಳಿ ಕುಟುಂಬದ ಸಹೋದರರು ಹೇಳ್ತಾರೆ ರೀ. ಅದೇ ಜಾರಕಿಹೊಳಿ ಕುಟುಂಬದ ಒಂದು ಮಗು ಸೆವೆನ್ ಸ್ಟಾರ್ ರಾಹುಲ್ ಜಾರಕಿಹೊಳಿ, ಭವಿಷ್ಯದ ನಾಯಕ, ತನ್ನ ಇಪ್ಪತ್ತೆರಡು ವಸಂತಗಳನ್ನು ಕಳೆದು ಈಗ ಇಪ್ಪತ್ತ್ಮೂರಕ್ಕೆ ಕಾಲಿಟ್ಟಂಥ ರಾಹುಲ್ ಜಾರಕಿಹೊಳಿಯವರ ಹುಟ್ಟಬ್ಬ ಹುಡುಗಂದು ಎಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ಯಾರ ನೋಡ್ರಿ. ಸಾವಿರಾರು ಜನರು ಬಂದು ಶುಭಾಶಯ ಕೋರ್ಯಾರ, ಅನೇಕ ಗಣ್ಯಮಾನ್ಯರು ಬಂದು ಶುಭಾಶಯ ಕೋರ್ಯಾರ. ಅದರಲ್ಲೂ ವಿಶೇಷವಾಗಿ ಈ ಜಾರಕಿಹೊಳಿ ಕುಟುಂಬ ಸಹೋದರರ ಮಕ್ಕಳು ಎಲ್ಲರೂ ಬಂದು ಯಾವುದೇ ಭೇದ ಭಾವವಿಲ್ಲದೆ ರಾಜಕೀಯ ಬೇರೆ, ಕುಟುಂಬ ವಿಷಯ ಒಂದೇ ಅಂತ ಮನೆಗೆ ಹೋಗಿ ಆಶೀರ್ವಾದ ಮಾಡಿದ್ದು ಆ ದೃಶ್ಯದಲ್ಲಿ ನೋಡ್ಬೋದು ನೀವು. ಅದರಲ್ಲಿ ವಿಶೇಷ ಮತ್ತೊಂದು ಏನಂದರೆ, ಇದೇ ಜಾರಕಿಹೊಳಿ ಕುಟುಂಬದ ಬಹಳ ಸಹೃದಯವಂತ ವ್ಯಕ್ತಿ ಅಂದರೆ ಬಾಲಚಂದ್ರ ಜಾರಕಿಹೊಳಿ ನೇರವಾಗಿ ಹಿಲ್ ಗಾರ್ಡನ್ಗೆ ಹೋಗ್ಯಾರ್ರಿ. ಬಹಳ ದಿನಗಳಿಂದ ಹಿಲ್ ಗಾರ್ಡನ್ ಹತ್ತಿರಕಿಲ್ರಿ ಬಾಲಚಂದ್ರ ಜಾರಕಿಹೊಳಿ. ಇದೇ ರಾಹುಲ್ ಜಾರಕಿಹೊಳಿಯನ್ನು ವಿಶ್ ಮಾಡಕ್ಕೆ, ಶುಭಾಶಯ ಕೋರಕ್, ಅನೇಕ ವಸಂತಗಳನ್ನ ದಾಟಿ ಭವಿಷ್ಯದ ನಾಯಕ ಆಗಪ್ಪ, ಕರ್ನಾಟಕ ರಾಜ್ಯದ ಏನು ಮುಂದಿನ ಪೀಳಿಗೆಯಲ್ಲಿ ಚುಕ್ಕಾಣಿ ಹಿಡಿಯುವಂಥ ನಾಯಕನಾಗು ಅಂಥೇಳಿ ಇದೇ ಚಿಕ್ಕಪ್ಪ ಬಾಲಚಂದ್ರ ಜಾರಕಿಹೊಳಿ ರಾಹುಲ್ ಜಾರಕಿಹೊಳಿಗೆ ಆಶೀರ್ವಾದದ ಮುಖಾಂತರ ಮನೆಗೆ ಹೋಗಿ ಭೇಟಿ ಕೊಟ್ಟು ಶುಭಾಶಯ ಕೋರ್ತಾರ. ಮತ್ತು ಬೇರೆ ಬೇರೆ ಸಾವಿರಾರು ಜನರು ಎಷ್ಟೊಂದು ಜನ ಉತ್ಸುಕತೆಯಿಂದ ಖುಷಿಯಿಂದ ಬಂದು ಈ ಭವಿಷ್ಯದ ನಾಯಕನಿಗೆ ಆಶೀರ್ವಾದ ಮಾಡ್ತಾರ. ಆ ಹುಡುಗ ಏನು ಮಾತಾಡ್ಯಾನ ಅದನ್ನು ತೋರಿಸ್ಬೇಕಿರಲ್ಲ ನೋಡ್ರಿ. ಇಟ್ಟು ಸಣ್ಣ ವಯಸ್ಸಿನಾಗ ಹೆಂಗೆ ಗುಡಿಯಾನ, ಯಾರು ಬೇಕಾದಾರ ಬರಲಿ, ಏನು ಬೇಕಾದ ಮಾಡಲಿ, ಯಾರ ಮಾತಿಗೂ ನೀವು ಕಿವಿ ಕೊಡಬೇಡ್ರಿ. ನಮ್ಮ ತಂದೆ ಹಾಕಿ ಕೊಟ್ಟಂಥ ಮಾರ್ಗದರ್ಶನದಂತೆ ನಾವು ಎಲ್ಲರೂ ನಡೆಯೋನು ಅಂತೇಳಿ ಸಾವಿರಾರು ಯುವಕರ ಪಡೆಯೊಂದಿಗೆ ಈಗ ದಾಪಗಾಲ ಹಾಕ್ತಾನೆ. ಮುಂದಿನ ಚುಕ್ಕಾಣಿ ಹಿಡಿಯೋ ಸಲುವಾಗಿ ಇದೇ ರಾಹುಲ್ ದೊಡ್ಡ ಪ್ರಮಾಣದಲ್ಲಿ ಒಂದು ಸಂಘಟನೆ ಮಾಡುವ ಸಲುವಾಗಿ ಈಗಾಗಲೇ ಚರ್ಚೆ ಮಾಡಿ ಒಂದು ರಾಜ್ಯದ ನಾಯಕನಾಗಿ ಹೊರಹೊಮ್ಮುವುದರಲ್ಲಿ ಸಂದೇಹವಿಲ್ಲ. ಈಗ ಎರಡನೇ ಸುದ್ದಿ ನೋಡ್ರಿ. ನಾಡ ಹಬ್ಬ ಎಲ್ಲರಿಗೂ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ನಾಡ ಹಬ್ಬ ಎಷ್ಟು ಖುಷಿಯಿಂದ ಮಾಡ್ತೀರಿ. ಈರನ್ನ ಕಡಾಡಿ ರಾಜ್ಯಸಭಾ ಸದಸ್ಯ, ಸರಳ ವ್ಯಕ್ತಿತ್ವದ ಸಾಕಾರ ಮೂರ್ತಿ, ತಮ್ಮ ಆಪ್ತ ಕಾರ್ಯದರ್ಶಿಗಳನ್ನ ನಮ್ಮ ಕಚೇರಿಗೆ ಕಳಿಸ್ತಾರ, ಹೋಗಿ ಸನ್ಮಾನ ಮಾಡ್ರಿ ಅಂಥೇಳಿ ಆ ಸನ್ಮಾನದ ದೃಶ್ಯ ಒಂದು ಹಾಕಾಕತ್ತ ನೋಡ್ರಿ. ಯಾಕಂದ್ರೆ ಒಬ್ಬ ರಾಜ್ಯಸಭಾ ಸದಸ್ಯ ಒಂದು ದೊಡ್ಡ ವ್ಯಕ್ತಿ ಇದ್ದರೂ ಸಹಿತ ನಮ್ಮನ್ನು ಗುರುತಿಸಿ ನಮ್ಮ ಪ್ರತಿಭೆ, ನಮ್ಮ ಸುದ್ದಿ ವಾಹಿನಿಯ ಬಗ್ಗೆ ಎಷ್ಟೊಂದು ಹೆಮ್ಮೆಯಿಂದ ಬಂದು ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮ ಮಾಡ್ತಾರಂದ್ರೆ ನಿಜಕ್ಕೂ ಇಂಥ ದೊಡ್ಡ ವ್ಯಕ್ತಿ ನಮ್ಮಲ್ಲಿ ಬಂದು ಒಂದು ಸತ್ಕಾರ ಮಾಡ್ತಾರಂದ್ರೆ ವಿಶೇಷ ಅಲ್ರಿ. ಈರನ್ನ ಕಡಾಡಿ ರಾಜ್ಯಸಭಾ ಸದಸ್ಯರ ಆಪ್ತ ಸಹಾಯಕರಾದ ಪರೆಪ್ಪ ಗಿಡ್ಡನ್ನವರ್ ಸಿದ್ದು ಬೆಳವಿ ಬಂದ ಇದೊಂದು ವಿಶೇಷ ಸಮಾರಂಭ ಅಂತೇಳಿ ಒಂದು ಹಾರೈಕೆ ಮಾಡ್ತಾರೆ.
ನೋಡ್ರಿ, ದೀಕ್ಷಾಭೂಮಿ ಲಕ್ಷಾಂತರ ಜನರು ನಾಗ್ಪುರಕ್ಕೆ ಹೋಗ್ಯಾರ. ಅದರಲ್ಲಿ ಬೆಳಗಾವಿ ಜಿಲ್ಲೆಯಿಂದ ಅರ್ಜುನ ಗಂಡವಗೋಳ, ಜಿಲ್ಲಾ ಸಮತಾ ಸೈನಿಕ ದಳದ ಅಧ್ಯಕ್ಷ, ಅದೇ ಈ ಪ್ರವೀಣ್ ತಳವಾರ್ ವಕೀಲರು, ಲಕ್ಷಾಂತರ ಜನರು ಇವತ್ತು ನಾಗ್ಪುರಕ್ಕೆ ಹೋಗಿದ್ದಾರೆ. ಹದಿನೈದು ಲಕ್ಷ ಜನ ಡಾಕ್ಟರ್ ಭಾರತದ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಒಂದು ದೀಕ್ಷಾ ಭೂಮಿಯಲ್ಲಿ ಹೋಗಿ ಅವರು ಸಹಿತ ದೀಕ್ಷಾ ತೆಗೆದುಕೊಂಡು ಒಂದು ಪ್ರಮಾಣ ಪತ್ರ ತೆಗೆದುಕೊಂಡು ಬಂದಾರ. ಈಗ ಇಲ್ಲಿ ನಾಗ್ಪುರಕ್ಕೆ ಹೋಗಿದಂಥ ಹದಿನೈದು ಲಕ್ಷ ಜನ ಭಾರತದ ದಿಕ್ಕು ಬದಲಿಸ್ತಾರೆ. ವಾಮನ್ ಮಿಶ್ರೇನ್ ಅವರು ಲಕ್ಷಾಂತರ ಜನರನ್ನು ಕೂಡಿಸಿ ಅಲ್ಲಿ ಯಾವ ರೀತಿ ಭಾಷಣಗಳನ್ನ ಮಾಡಿದಾರ ಅವೆಲ್ಲ ನೀವು ನೇರವಾಗಿ ನೋಡಕತ್ತಿರ್ಬೇಕು. ಈಗ ಭಾರತದ ಭವಿಷ್ಯವನ್ನು ಈ ಬದಲಾಯಿಸಲಿಕ್ಕೆ ದಲಿತ ಕ್ರಾಂತಿ ಒಂದು ಈಗ ನಾಗ್ಪುರದಲ್ಲಿ ಇಪ್ಪತ್ತು ಲಕ್ಷ ಜನ ಸೇರಿ ದಿಕ್ಕ ಬದಲ ಮಾಡ್ತಾರ. ಅರ್ಜುನ ಗಂಡಗಳು ಅಲ್ಲಿಂದ ಲೈವ್ ಮುಖಾಂತರ ನಮಗೆ ಅನೇಕ ವಿಶೇಷ ದೃಶ್ಯಗಳನ್ನ ಕಳಿಸಿಕೊಟ್ಟಿದ್ದಾನೆ, ಅದನ್ನು ನೀವು ನೋಡಬಹುದು. ಈಗ ನೋಡ್ರಿ, ಕರ್ನಾಟಕ ರಾಜ್ಯದಾಗ ರಾಜಕಾರಣ ಬದಲಾಗೋದು, ಇನ್ನು ವಿಷಜಂತುಗಳು ತಯಾರಾಗು, ಎಂತಿಂಥ ಅನೇಕ ರಾಜಕಾರಣಿಗಳು ಈ ಕರ್ನಾಟಕ ಆಳಿ ಹೋಗಿದಾರ. ಈಗ ಹೊಸ ಹೊಸ ರಾಜಕಾರಣಿಗಳು ಬಂದು ಏನು ಮಾಡಾಕತ್ತಾರ ಅನ್ನೋದ ಈ ಮೂರು ಪ್ರಮುಖ ಸುದ್ದಿಯಿಂದ ಇನ್ನು ಕರ್ನಾಟಕ ರಾಜ್ಯದ ಯಾವ ದಿಶೆಯಲ್ಲಿ ತೊಡಗುತ್ತೆ ಅನ್ನೋದೇ ವಿಶೇಷ ಸ್ಟೋರಿ. ನೀವು ಮತ್ತೆ ಬೇರೆ ಸುದ್ದಿ ಹಂಗೆ ಕಾಕಾ ಬರ್ತಾನ್ರಿಪ್ಪ. ನಮಸ್ಕಾರ.
ದೇವರೆಲ್ಲ ಚಲೋ ಮಾಡ್ತಾನೆ.
ಅನೇಕ ಶಕ್ತಿಗಳು ನಮ್ಮನ್ನ ಇದು ಮಾಡಲಿಕ್ಕೆ ಬೆನ್ನತ್ತಿದ್ದಾರೆ. ಅದಕ್ಕೆ ಎಷ್ಟೇ ಮಂದಿ ಬರಲಿ, ಯಾರೇ ಮಂದಿ ಗುಂಪು ಕಟ್ಕೊಂಡು ಎಷ್ಟೇ ಮಂದಿ ಬರಲಿ, ಎಷ್ಟೇ ಭಾಷಣ ಮಾಡಲಿ, ಯಾವುದೇ ಭಾಷಣ ಮಾಡಲಿ, ಎಷ್ಟೇ ತಾಸು ಬಂದು ಭಾಷಣ ಮಾಡಲಿ, ಅದಕ್ಕೆ ತಲೆ ಕೆಡಿಸ್ಕೋಬೇಡ್ರಿ. ನಾವು ಸತೀಶ್ ಜಾರಕಿಹೊಳಿ ಅಷ್ಟೇ ಶಕ್ತಿ ಸಾಕು ಅಂತ ಈ ಸಂದರ್ಭದಲ್ಲಿ.
ಇಪ್ಪತ್ತೇಳು ವರ್ಷದಿಂದ ಒಂದು ಲೆಕ್ಕ, ಈಗಿಂದ ಒಂದು ಲೆಕ್ಕ. ಹೋಗಿ ಅವ್ರ ಮಗ ಮಗ ಬಂದಿದ್ದಾನಂತ ಹೇಳ.